ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಹಾಯ್, ನನ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು Pooja Doddamane Kannadati. ಇದು ನನ್ನ ಮೊದಲ ಯೂಟ್ಯೂಬ್ ಚಾನಲ್ ಹಾಗೂ ಮೊದಲ ವಿಡಿಯೋ. ನನ್ನ ಮೊದಲನೇ ವಿಡಿಯೋನ ನಾನು ಗುರು ಸಾರ್ವಭೌಮ ಗುರು ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಹೊಸ ಜರ್ನಿಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಹಾಗೆ ಪ್ರೀತಿ ವಾತ್ಸಲ್ಯ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊಳ್ತಾ ನನ್ನ ಹಾಗೂ ನಿಮ್ಮೆಲ್ಲರ ಮೇಲೆ ರಾಯರ ಆಶೀರ್ವಾದ ಸದಾ ಇರಲಿ. ಬನ್ನಿ, ಇವಾಗ ನಾನು ನಿಮ್ಮೆಲ್ಲರನ್ನು ಬೆಂಗಳೂರಿನ ಎರಡನೇ ಮಂತ್ರಾಲಯ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ನಾವೀಗ ಹೋಗ್ತಾ ಇದ್ದೀವಿ. ನೀವು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಪೂರ್ತಿ ನೋಡಿ. ಈ ವಿಡಿಯೋದಲ್ಲಿ ಕೊನೆಗೆ ನಾನು ನಿಮಗೆ ಇದರ ಅಡ್ರೆಸ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಹೋಗಿ ನೋಡ್ಬೋದು. ನೋಡಿ, ನಿಮ್ಗಲ್ಲಿ ಕಾಣಿಸ್ತಿದೆ ಅಲ್ವಾ, ಅದೇ ಕಾಮಧೇನು ಕ್ಷೇತ್ರ. ಇಲ್ಲಿಗೆ ನೀವು ಸಂಜೆ ಟೈಮಲ್ಲಿ ಬಂದರೆ ಆ ಬೋರ್ಡ್ ನೋಡಿದ್ರೆ ತುಂಬ ಸಂತೋಷ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಲೈಟಿಂಗ್ಸ್ಗಳು. ಇದು ಬಂದು ವೆಹಿಕಲ್ಸ್ನ ಪಾರ್ಕ್ ಮಾಡೋದಕ್ಕೆ ಅಂತ ಜಾಗ ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ಪಾರ್ಕಿಂಗಿಗೆ ಅಂತ ಅಂದ್ಬಿಟ್ಟು. ಆರಾಮಾಗಿ ನಿಮ್ಮ ವೆಹಿಕಲ್ನ ಪಾರ್ಕ್ ಮಾಡಿಬಿಟ್ಟು ರಾಯರ ದರ್ಶನ ತುಂಬ ಚೆನ್ನಾಗಿ ಮಾಡ್ಕೊಂಡು ಪೂಜೆ ಮುಗಿಸ್ಕೊಂಡು ಬರ್ಬೋದು. ಅದಾದ ಮೇಲೆ ಒಳಗಡೆ ಹೋದರೆ ನಮಗೆ ಕೈಕಾಲನ್ನ ತೊಳ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಒಂದು ವಾಟರ್ ಟ್ಯಾಂಕ್ ಕೂಡ ಇಟ್ಟಿದ್ದಾರೆ. ಬನ್ನಿ ಹೋಗೋಣ. ನೋಡಿ, ಇಲ್ಲೇ ವಾಟರ್ ಟ್ಯಾಂಕ್ ಇದೆ. ನಾವು ಕೈಕಾಲನ್ನ ತೊಳ್ಕೊಂಡು ಆರಾಮಾಗಿ ರಾಯರ ದರ್ಶನ ಮಾಡ್ಬೋದು. ಇದು ಮೇನ್ ಎಂಟ್ರೆನ್ಸ್. ಇಲ್ಲೆಲ್ಲ ಸಂಜೆ ಆಯಿತು ಅಂದರೆ ತುಂಬ ರಶ್ ಇರುತ್ತೆ. ಬನ್ನಿ ಒಳಗಡೆ ಹೋಗೋಣ. ನಮ್ಮ ಎಡಭಾಗಕ್ಕೆ ತುಪ್ಪದ ದೀಪದ ಕೌಂಟರ್ ಇದೆ. ಅಂದರೆ ಭಕ್ತಾದಿಗಳು ಮನಸ್ಸಲ್ಲಿ ಏನಾದ್ರು ಬೇಡ್ಕೊಂಡು ಹರಕೆ ಕಟ್ಕೊಂಡು ತುಪ್ಪದ ದೀಪನ ಹಚ್ತಾರೆ ರಾಯರ ಮುಂದೆ. ಆ ಕೌಂಟರ್ ಇದು ಇಲ್ಲಿ. ಇನ್ನು ನಮ್ಮ ಬಲಭಾಗಕ್ಕೆ ತುಲಾಭಾರ ಮಂಟಪ ಇದೆ. ನೀವು ನೋಡ್ಬೋದು ಅಲ್ಲಿ ತುಲಾಭಾರ ಮಂಟಪ ಇದೆ. ಅದಾದ ಬಳಿಕ ಎಲ್ಲ ಅಂದರೆ ರಾಯರ ಫೋಟೋಗಳು, ಪ್ರತಿಯೊಂದು ಸ್ತೋತ್ರಗಳೆಲ್ಲನೂ ಹಾಕಿದ್ದಾರೆ. ಇದು ಬಂದ್ಬಿಟ್ಟು ಮೇನ್ ಬೃಂದಾವನ ಇರುವಂಥ ಮಂಟಪ. ಒಳಗಡೆ ಫೋಟೋ ವಿಡಿಯೋಗೆ ಅಲೋ ಇಲ್ಲ. ಸೊ ಹಾಗಾಗಿ ನಾನು ಒಳಗಡೆ ಹೋಗಿಲ್ಲ. ಇಲ್ಲೇ ಝೂಮ್ ಮಾಡಿ ನಿಮಗೆ ವಿಡಿಯೋ ತೊಗೊತಾ ಇದ್ದೀನಿ. ನೋಡ್ಬೋದು. ಇವಾಗ ನಾನು ಸ್ವಲ್ಪ ಝೂಮ್ ಮಾಡ್ತೀನಿ, ಇವಾಗ ಝೂಮ್ ಮಾಡಿ ತೋರಿಸ್ತೀನಿ. ನೆಕ್ಸ್ಟ್ ನಿಮ್ಗೆ ಏನಾದ್ರು ಈ ವಿಡಿಯೋ ಬೇಕು ಅಂತಂದರೆ ಹೇಳಿ, ಕಮೆಂಟ್ ಮಾಡಿ. ನಾನಿಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡು ಏನಾದರೂ ಕೇಳಿ ಅವ್ರನ್ನ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ಬೋದು ನೀವು ಬೃಂದಾವನನ. ಅದಾದ ಮೇಲೆ ಇಲ್ಲಿ ನಿಮ್ಮ ಬಲಭಾಗಕ್ಕೆ ಮತ್ತೆ ತಿರುಗಿದ್ರೆ ನಿಮಗೆ ಪ್ರಸಾದದ ಕೌಂಟರ್ ಇದೆ. ಇಲ್ಲಿ ನಿಮಗೆ ಬೇರೆ ಬೇರೆ ರೀತಿಯಾದ ಪ್ರಸಾದದ ಕೌಂಟರ್ಸ್ ಟಿಕೆಟ್ಸ್ಗಳಿದ್ದಾವೆ. ಸೊ ನಿಮ್ಗೆ ಯಾವ ಪ್ರಸಾದ ಥರ ಬೇಕು ಅಂತ ತೊಗೊಬೋದು. ಅದಾದಮೇಲೆ ಇಲ್ಲಿ ಬ್ಲೂ ಪ್ರಿಂಟ್ ಇದೆ. ಮುಂದಿನ ದಿನಗಳಲ್ಲಿ ದೇವಸ್ಥಾನನ ನಿರ್ಮಾಣ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಬ್ಲೂ ಪ್ರಿಂಟ್ ಹಾಕಿ ಇಟ್ಟಿದ್ದಾರೆ ನಿಮಗೆ.
ಸೊ ನೀವು ನೋಡ್ಬೋದು, ಇಲ್ಲ ನಾನು ನಿಮ್ಗೆ ತೋರಿಸ್ತಿದ್ದೀನಲ್ವ, ಇದು ಮಂತ್ರ ಕಾಮಧೇನು ಕ್ಷೇತ್ರ ಇದೇ ಥರ ಮಾಡಬೇಕು ಅಂತ ಬ್ಲೂ ಪ್ರಿಂಟ್ ಮಾಡಿ ಇಟ್ಟಿದ್ದಾರೆ. ಸೊ ಇದಾದಮೇಲೆ ಭಕ್ತಾದಿಗಳು ಯಾರಾದ್ರೂ ಕೈ ಜೋಡಿಸಿ ಸಹಾಯ ಮಾಡೋದಾದರೆ ಮಾಡ್ಬೋದು. ಸ್ಕ್ಯಾನರ್ ಕೂಡ ಅಲ್ಲೇ ಇಟ್ಟಿದ್ದಾರೆ ನಿಮಗೆ. ಯಾರಾದರೂ ತುಂಬ ನಾನು ಇಲ್ಲ, ನಾನು ತನು ಮನಧನ ನಾನು ಸಹಾಯ ಮಾಡೋಕ್ಕೆ ರೆಡಿ ಇದ್ದೀನಿ ಅಂತ ಅನ್ನೋರು ಮಾಡ್ಬೋದು. ಅದಾದಮೇಲೆ ಮೇನ್ ಮುಖ್ಯವಾದಂತಹ ವಿಷಯ ಇರೋದೇ ಇಲ್ಲಿ. ಹೌದು, ಹೇಳ್ತಾ ಇರೋದು ಬಂದು ತುಪ್ಪದ ಆರತಿ. ಏನಿವಾಗ ನಾನು ತೋರಿಸ್ತಾ ಇದ್ದೀನಲ್ವ ನಿಮಗೆ, 108 ಕೋಟಿ ಸಲ ರಾಯರ ನಾಮನ ಬರೆದಿರೋಂಥ ಬುಕ್ಕಲ್ಲಿ ಮಾಡಿರ್ತಕ್ಕಂತಹ ಬೃಂದಾವನ ಇದು. ಇಲ್ಲಿನ ವಿಶೇಷತೆಯೇ ತುಪ್ಪದ ಆರತಿ, ತುಪ್ಪದ ದೀಪ. ಭಕ್ತಾದಿಗಳು ಅವರ ಮನಸ್ಸಲ್ಲಿರೋ ಕಷ್ಟಗಳಾಗಿರ್ಬೋದು, ಸಂತೋಷ ಆಗಿರ್ಬೋದು, ಖುಷಿ ವಿಷಯ ಆಗಿರ್ಬೋದು, ರಾಯರ ಮುಂದೆ ಭಕ್ತಿಯಿಂದ ದೀಪಾರತಿ ಮಾಡ್ತಿದ್ದಾರೆ. ಮತ್ತು ಇನ್ನೊಂದೇನು ಅಂತ ಅಂದರೆ, ತುಪ್ಪದ ದೀಪನ ನಾವು ಮನೆಯಿಂದ ಮಾಡ್ಕೊಂಡು ತರೋ ಹಾಗಿಲ್ಲ. ತುಪ್ಪದ ಕೌಂಟ್ರ್ ಮುಂಚೆ ನಾನು ತೋರಿಸಿದೆ ಅಲ್ವಾ, ಅಲ್ಲಿಂದನೇ ತುಪ್ಪದ ದೀಪನ ನಾವು ತೊಗೊಬೇಕು. ಸೊ ಇಲ್ಲಿ ಅಲ್ಲಿ ತೊಗೊಂಡು ಇಲ್ಲಿ ಬಂದು ನಾವು ದೀಪಾರತಿನ ನನ್ನ ರಾಯರಿಗೆ ಭಕ್ತಿಯಿಂದ ಪೂಜೆ ಮಾಡ್ಬೋದು. ಸೊ ಇಷ್ಟು ಫ್ರೀ ಇರಲ್ಲ ಯಾವಾಗ್ಲೂ. ಇವತ್ತು ನಾನು ಹೋಗಿದಾಗ ತುಂಬ ಫ್ರೀ ಇತ್ತು, ಹಾಗಾಗಿ ಇಷ್ಟು ವೀಡಿಯೋ ಮಾಡ್ಕೊಳ್ಳೋಕೆ ನಂಗೆ ಸಿಕ್ಕಿದೆ. ಬಟ್ ಇಷ್ಟೊಂದು ಫ್ರೀ ಯಾವಾಗಲೂ ಇರೋದಿಲ್ಲ, ತುಂಬ ರಶ್ ಇರ್ತಾರೆ ಜನ, ವೀಡಿಯೋ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ, ಅಷ್ಟು ರಶ್ ಇರ್ತಾರೆ. ಸೊ ಇವತ್ತು ನೋಡಿ ಫುಲ್ ಖಾಲಿ ಇದೆ ಇದೆಲ್ಲ. ಇಲ್ಲಿ ಇನ್ನೊಂದು ಬಂದುಬಿಟ್ಟು ಭಕ್ತಾದಿಗಳು ದವಸ ಧಾನ್ಯನ ದಾನ ಮಾಡ್ತಾರಲ್ವ, ಆ ಕೌಂಟರ್ ಇದು. ಇಲ್ಲಿ ಭಕ್ತಾದಿಗಳು ಅವ್ರ ಕೈಲಿ ಏನೇನು ಆಗುತ್ತೋ ಅದನ್ನೆಲ್ಲ ದವಸ ಧಾನ್ಯನ ದಾನ ಮಾಡ್ಬೋದು. ನೋಡಿ ಇಟ್ಟಿದ್ದಾರೆ, ಅದನ್ನು ಅನ್ನದಾಸೋಹ ಕಳಿಸ್ಕೊಡ್ತಾರೆ. ಅದಾದಮೇಲೆ ಎಲ್ಲ ಇಲ್ಲಿ ರಾಯರದು ಫೋಟೋಗಳು, ಅವ್ರದ್ದೆಲ್ಲ ಬೋರ್ಡ್ಗಳೆಲ್ಲನೂ ಹಾಕಿದ್ದಾರೆ. ಸೊ ಯಾರು ಅನ್ನದಾನ ಮಾಡೋ ಆಗಿರ್ಬೋದು ಅಥವಾ ದವಸ ಧಾನ್ಯ ದಾನ ಮಾಡೋರಾಗಿರ್ಬೋದು, ಆರಾಮಾಗಿ ಇಲ್ಲಿ ಮಾಡ್ಬೋದು. ಕ್ಷಮೆ ಇರಲಿ ವೀಕ್ಷಕರೇ, ಇದು ನನ್ನ ಮೊದಲನೇ ವೀಡಿಯೋ. ಸೊ ನಂಗೆ ಅಷ್ಟು ಕ್ಲಿಯರಾಗಿ ನನಗೆ ಪಿಕ್ಚರ್ಸ್ಗಳನ್ನ ತೊಗೊಳಕ್ಕೆ ಬಂದಿಲ್ಲ. ಸೊ ನೆಕ್ಸ್ಟು ನನ್ನ ವೀಡಿಯೋನ ಆದಷ್ಟು ಚೆನ್ನಾಗಿ ವೀಡಿಯೋನ ತೊಗೊಂಡು ಮಾಡ್ತೀನಿ. ಸ್ವಲ್ಪ ಭಯದಿಂದನೇ ವೀಡಿಯೋ ಮಾಡಿದ್ದೀನಿ, ಅಲ್ಲಿ ಯಾರಾದರೂ ಏನಾದ್ರು ಹೇಳ್ಬಿಡ್ತಾರಾ ಅಂತ ಭಯದಿಂದನೇ ಸ್ವಲ್ಪ ವೀಡಿಯೋಸ್ನ ಮಾಡಿದ್ದೀನಿ. ಸೊ ಇಲ್ಲಿ ನೋಡಿ, ಶ್ರೀ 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 ಸುಶಮೀಂದ್ರ ತೀರ್ಥ ಭವ್ಯ ಮಂಟಪ ಇದು. ಸೊ ಇವ್ರನ್ನ ನೋಡ್ಬೋದು ನೀವಿಲ್ಲಿ. ಇಲ್ಲಿ ಬಂದರೆ ಕಣ್ ತುಂಬ್ಕೊಬೋದು ರಾಯರನ್ನ. ಹಾಗೆ ನೀವಿಲ್ಲಿ ನೋಡ್ಬೋದು, ದೇವಸ್ಥಾನದ ಬ್ಲೂ ಪ್ರಿಂಟ್ ಕೂಡ ಮಾಡಿ ಇಟ್ಟಿದ್ದಾರೆ. ನಾನಿವಾಗ ನಿಮಗೆ ತೋರಿಸ್ತೀನಿ ಅದನ್ನು. ಸಾರಿ, ಕ್ಲಿಯರಾಗಿ ನಾನು ತೊಗೊಳಕ್ಕಾಗಿಲ್ಲ. ನಿಮಗೆ ಇದ್ರ ಬಗ್ಗೆ ಇನ್ ಡೀಟೇಲಾಗಿ ನಿಮಗೆ ವೀಡಿಯೋಸ್ಗಳು ಬೇಕು ಅಂತಂದರೆ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ಟೈಮ್ ಆದಷ್ಟು ಕ್ಲಿಯರ್ ವೀಡಿಯೋಸ್ಗಳನ್ನ ತೆಗೆದು ಹಾಕ್ತೀನಿ ನಾನು ನಿಮಗೆ. ಸೊ ಇದು ನೋಡಿ ತುಪ್ಪದ ದೀಪದ ಕೌಂಟರು. ನಾನು ಯಾವಾಗಲೇ ಹೇಳದ್ನಲ್ವ, ಇಲ್ಲಿಂದನೇ ತುಪ್ಪದ ದೀಪ ತೊಗೋಬೇಕು. ಇಲ್ಲಿ ತೊಗೊಂಡು ನೀವು ಸೇವೆನ ಸಲ್ಲಿಸ್ಬೋದು. ಅಲ್ಲಿಂದ ಇದು ಹೊರಗಡೆ ನೋಟ, ಹೊರಗಡೆಯಿಂದ ನಿಂತ್ಕೊಂಡು ನೋಡಿದ್ರೆ ಈ ಥರ ನಮಗೆ ಕಾಮಧೇನು ಕ್ಷೇತ್ರದ ಒಳಗಡೆ ಕಾಣಿಸುತ್ತೆ. ಅಲ್ಲಿಂದ ಹೊರಗಡೆ ಬಂತು ಅಂತ ಅಂದರೆ ಸಣ್ಣದಾಗಿ ಪುಟ್ಟದಾಗಿ ಜಾತ್ರೆ ಕಟ್ಟಿರ್ತಾರೆ. ಅಲ್ಲಿ ಚುರುಮುರಿ ಆಗಿರ್ಬೋದು, ಬಜ್ಜಿ ಆಗಿರ್ಬೋದು, ಕರ್ದಿರ್ತಕ್ಕಂಥ ಪದಾರ್ಥಗಳಾಗಿರ್ಬೋದು, ಸ್ವೀಟ್ ಆಗಿರ್ಬೋದು, ನಾನಾ ರೀತಿಯ ಏನು ಖಾರದ ಐಟಮ್ಸ್ಗಳಾಗಿರ್ಬೋದು ಇರ್ತವೆ ತುಂಬ. ಸೊ ತಿನ್ನೋ ಅಂತ ಇಂಟ್ರೆಸ್ಟ್ ಇರೋರು ಬಂದು ತಿನ್ಕೊಂಡು ಹೋಗ್ಬೋದು. ಇವನ್ ನಾನು ಪೂಜೆ ಎಲ್ಲ ಮುಗಿಸಿ ತಿನ್ಕೊಂಡೇ ಬಂದೆ, ತುಂಬ ರುಚಿಯಾಗಿತ್ತು. ಸೊ ಸಣ್ಣ ಪುಟ್ಟ ಕ್ಲಿಪ್ಸ್ಗಳು ಕೂಡ ನಿಮ್ಗೆ ಸಿಗುತ್ತೆ ಇಲ್ಲಿ ಹೋದರೆ. ಅದ್ರ ಜೊತೆ ಜೊತೆಗೆ ನೀವು ತರಕಾರಿ ಮನೆಗೆ ತೊಗೊಳ್ತೀವಿ ಅನ್ನೋದಾದರೆ ಈಸಿಯಾಗಿ ಇಲ್ಲಿ ಬಂದು ತೊಗೊಬೋದು. ಅಂದರೆ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದರೆ ಇಲ್ಲಿ ಪುಟ್ಟದಾಗಿ ಮಾರ್ಕೆಟ್ ಕೂಡ ಇದೆ. ಸೊ ನಿಮಗೆ ಬೇಕಾಗಿರ್ತಕ್ಕಂತಹ ತರಕಾರಿ ತೊಗೋಬೋದು. ವೀಕ್ಷಕರೇ, ಇದು ನನ್ನ ಮೊದಲನೇ ಪ್ರಯತ್ನ. ಇದರಲ್ಲಿ ಏನಾದ್ರು ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ಮುಂದಿನ ದಿನಗಳಲ್ಲಿ ಅದನ್ನು ತಿದ್ಕೊತೀನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.